ಬೆಂಗಳೂರಿನಲ್ಲಿ ಈಗಾಗಲೇ ಬೇಸಿಗೆ ಸ್ಟಾರ್ಟ್ ಆಗಿದೆ, ಕುಡಿಯೋ ನೀರಿನ ಹಾಹಾಕಾರ ಉಂಟಾಗಿದ್ದು, ಈಗ ನಮ್ಮ ಜೊತೆ ಮಾತಾಡೋಕೆ ಬೆಂಗಳೂರು ಜಲಮಂಡಳಿ ಅಧ್ಯಕ್ಷರಾದ ರಾಮ್ ಪ್ರಸಾದ್ ಮನೋಹರ್ ಇದ್ದಾರೆ. ಸರ್ ನಮಸ್ತೆ. ಇವತ್ತು ಬೆಂಗಳೂರಿನ ಏನು ಜಲಮಂಡಳಿ ಮತ್ತು BBMP ಕುರಿತು ಏನು ಸಭೆ ಕರೆದಿದ್ದಾರೆ, ಆ ವಿಚಾರವಾಗಿ ಹೇಳಿ ಸರ್.
ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರುವಂಥ DK Shivakumar ಸಾಹೇಬರ ಒಂದು ಆದೇಶದ ಮೇರೆಗೆ, ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದ ಸಿಂಗ್ ಸಾಹೇಬ್ರವರ ಅಧ್ಯಕ್ಷತೆಯಲ್ಲಿ BBMPಯ ಮುಖ್ಯ ಆಯುಕ್ತರಾಗಿರುವಂಥ ವಿಶಾಖನಾಥ್ ಅವರ ಸಹಭಾಗಿತ್ವದಲ್ಲಿ BWSSBಯ ಎಲ್ಲ ಅಧಿಕಾರಿಗಳು ಬಂದು ಇವತ್ತು ಚರ್ಚೆ ಮಾಡಿದ್ದಾರೆ. ಮುಖ್ಯವಾಗಿ ನಮ್ಮ ನಗರದಲ್ಲಿ ಕಾವೇರಿ ನೀರೇನು ಬಳಕೆ ಆಗಬೇಕು, ಅದು ನೀರು ಬಳಕೆ ಆಗ್ತದೆ. ಆದರೆ ಎಲ್ಲಿ ಬೋರ್ವೆಲ್ ಕುಸಿದು ಹೋಗ್ತದೆ, ಅದರಿಂದ ಕಾವೇರಿ ಮೇಲೆ ಹೆಚ್ಚುವರಿಯಾಗಿ ಒತ್ತಡ ಆಗ್ತಾ ಇದೆ. ಅದರಿಂದ ಕಾವೇರಿ ನೀರಿನ ಕೊರತೆ ಕೂಡ ಕೆಲವೊಂದು ಕಡೆ ಡಿಸ್ಟ್ರಿಬ್ಯೂಷನ್ ಪ್ರಾಬ್ಲಮ್ ಆಗ್ತಾ ಇದೆ. ಈಗ ಅಂತರ್ಜಲ ಕುಸಿತೋಗಿರೋದ್ರಿಂದ, ಮಳೆ ಪ್ರಮಾಣ ಕಡಿಮೆ ಆಗಿರೋದ್ರಿಂದ, ಖಾಸಗಿ ಮನೆ ಮನೆಗೆ ಮಾಡಿರುವ ಬೋರ್ವೆಲ್ಗಳದ್ದು ಅಂತರ್ಜಲ ಕುಸಿತೋಗಿರೋದ್ರಿಂದ, ಮತ್ತು ನಮ್ಮ ಪಬ್ಲಿಕ್ ಬೋರ್ವೆಲ್ಗಳು ಏನು 11,000 ಬೋರ್ವೆಲ್ ಅದರಲ್ಲಿ ಕುಸಿತೋಗಿರೋದ್ರಿಂದ ನೀರಿನ ಅಭಾವ ಆಗಿದೆ. ಈ ಅಭಾವವನ್ನು ನೀಗಿಸಲಿಕ್ಕೆ ತಿರ್ಗಾ ನಾವು BWSSB ವತಿಯಿಂದ ಮತ್ತು BBMP ವತಿಯಿಂದ ಬೋರ್ವೆಲ್ಗಳು ಆಲಾಪ್ ಮಾಡಿಸೋದಕ್ಕೆ ಮತ್ತು ಅಲ್ಲಿರುವಂತಹ ಹೊಸ ಬೋರ್ವೆಲ್ಗಳು ಬರೋದಕ್ಕಾಗಲಿ ಜಿಯಾಲಜಿಸ್ಟ್ ಕಡೆಯಿಂದ ಮಾಹಿತಿಯನ್ನು ಪಡೆದುಕೊಂಡು ಕ್ರಮ ತೆಗೆದಿರ್ತೀವಿ. ಅದಲ್ಲದೆ ಇದು ಎರಡೂ ಸಾಧ್ಯ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಕಾವೇರಿ ನೀರನ್ನು ನಾವು ಟ್ಯಾಂಕರ್ ಮುಖಾಂತರ ಬಡವರು ಇರುವ ಕಡೆ ಸಪ್ಲೈ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ, ಉಚಿತವಾಗಿ ಸಪ್ಲೈ ಮಾಡಬೇಕು.
ಸರ್, ಎಷ್ಟು ಟ್ಯಾಂಕರ್ಗಳನ್ನ ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದ್ರೆ, ಯಾವ್ಯಾವ ಏರಿಯಾಗಳಿಗೆ ಕಳಿಸ್ಬೇಕಂತ ಪ್ಲಾನ್ ಮಾಡಿದ್ದೀರಾ?
ಮುಖ್ಯವಾಗಿ ಎತ್ತರ ಪ್ರದೇಶಗಳು ಮತ್ತು ಎಲ್ಲೆಲ್ಲಿ ಕೊಳಚೆ ಪ್ರದೇಶಗಳಿದೆ, ಎಲ್ಲಿ ಬಡವರು ಮತ್ತು ಮಧ್ಯಮ ವರ್ಗದವರು ಕುಟುಂಬದವರು ಇದ್ದಾರೆ, ಅವರಿಗೆ ನೀರನ್ನು ಖಾಸಗಿ ಟ್ಯಾಂಕರ್ ಕಡೆಯಿಂದ ಖರೀದಿ ಮಾಡೋಕ್ಕೆ ಸಾಧ್ಯ ಆಗದೇ ಇರೋ ಕಡೆ ಈಗಾಗಲೇ ಗುರುತು ಮಾಡ್ಕೊಂಡಿದ್ದಾರೆ. ನೀರಿನ ಸಮಸ್ಯೆಗಳಿರುವ ಏರಿಯಾಗಳನ್ನು ಗುರುತು ಮಾಡ್ಕೊಂಡಿದ್ದಾರೆ. ಆ ಏರಿಯಾಗಳಿಗೆ ನಮ್ಮ BWSSB ವತಿಯಿಂದ 200 ಟ್ಯಾಂಕರ್ಗಳನ್ನು ತಗೊಂಡು ಉಚಿತವಾಗಿ ನೀರನ್ನು ಸರಬರಾಜು ಮಾಡೋದಕ್ಕೆ ಕ್ರಮ ತೆಗೆದಿದ್ದಾರೆ.
ಸರ್, ಈಗಾಗಲೇ 1450 MLD ಈಗಾಗಲೇ ಪೂರೈಕೆ ಆಗ್ತಾ ಇದೆ ಬೆಂಗಳೂರಿನಲ್ಲಿ. ಈಗ ಅದಕ್ಕೆ ಹೆಚ್ಚಿನದಾಗಿ ಇನ್ನೂ 1483 ಪೂರೈಕೆ ಮಾಡ್ತಾ ಇದ್ದಾರೆ. ಅದು ಹೊರತುಪಡಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಹಾಹಾಕಾರವಾದರೆ ಏನೆಲ್ಲ ಸ್ಟೆಪ್ ತಗೊಳ್ತಾ ಇದ್ದಾರೆ?
ಈಗಾಗಲೇ ನಾನು ಹೇಳಿದ ಪ್ರಕಾರ ನಮ್ಮ ಕಾವೇರಿ ನೀರಲ್ಲಿ ಟ್ಯಾಂಕರ್ಗಳ ಮುಖಾಂತರ ಜನರಿಗೆ ತಲುಪಿಸೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದಲ್ಲದೆ ಕಾವೇರಿ ಸ್ಟೇಜ್ 5 ಕಾಮಗಾರಿಗಳು ನಡೀತಾ ಇದೆ. ಅದು ತ್ವರಿತಗತಿಯಲ್ಲಿ ಮಾಡಿ ಅದನ್ನು ಏಪ್ರಿಲ್ ಅಂತ್ಯದ ಒಳಗಡೆ ಮುಗಿಸಿ ಜನರಿಗೆ ನೀರನ್ನು ತರಬೇಕಂತ ನಾವೊಂದು ಕ್ರಮವನ್ನು ತಗೊಳ್ತಾ ಇದ್ದೀವಿ. ಬಹುತೇಕ ಅದು ಕಾಮಗಾರಿಗಳು ಅಂತಿಮ ಹಂತದಲ್ಲಿದೆ. ಅದಾದರೆ ಖಂಡಿತ ನಮ್ಮ ಬೆಂಗಳೂರು ನಗರದಲ್ಲಿ ನೀರಿನ ಅಭಾವ ಕಡಿಮೆ ಆಗುತ್ತೆ.
ಕೊನೆಯದಾಗಿ, ಈ ಪ್ರೈವೇಟ್ ಟ್ಯಾಂಕರ್ಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ, ಮನಸೋ ಇಚ್ಛೆ ದರಗಳನ್ನು ವಿಧಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಜಲಮಂಡಳಿ ಏನ್ ತೀರ್ಮಾನ?
ಈಗ ಜಲಮಂಡಳಿಯ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಟ್ಯಾಂಕರ್ಗಳ ರೇಟನ್ನು ನಿಯಂತ್ರಣ ಮಾಡುವ ಕಾರ್ಯ ಆಗುವುದಿಲ್ಲ. ಆದರೂ ಕೂಡ ಸಾರ್ವಜನಿಕ ದೃಷ್ಟಿಯಿಂದ ಇದನ್ನು ಹೊಸ ನಿಯಮಾವಳಿ ರಚನೆ ಮಾಡಿಕೊಂಡು ಮತ್ತು ಎಲ್ಲರನ್ನೂ ಕಾನ್ಫಿಡೆನ್ಸ್ಗೆ ತಗೊಂಡು ಒಂದು ನಿಯಮಗಳು ರಚನೆ ಮಾಡೋದಕ್ಕೆ ಕ್ರಮ ಜರುಗಿಸಬಹುದಾಗಿದೆ. ಇದನ್ನು ಸರ್ಕಾರ ಹಂತದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸ್ಥಳೀಯ ಶಾಸಕರ ಜೊತೆಗೆ ಚರ್ಚೆ ಮಾಡಿ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಕ್ರಮ ಜರುಗಿಸಲಿಕ್ಕೆ ಮುಂದಾಗ್ತದೆ.
ರೈಟ್. ಸೊ ಇದು ಜಲಮಂಡಳಿ ಅಧ್ಯಕ್ಷರಾದ ಏನು ರಾಮ್ ಪ್ರಸಾದ್ ಮನೋಹರ್ ಅವರ ಮಾತಾಗಿತ್ತು. ಬೆಂಗಳೂರಿನ ಏನು ಬೇಸಿಗೆ ನೀರಿನ ಮಟ್ಟ ಕುಸಿತಾ ಇದೆ, ಅಂತರ್ಜಲ ಮಟ್ಟ, ಅದರ ತಕ್ಕ ಹಾಗೆ ನಾವು ಕೂಡ ಜಲಮಂಡಳಿ ಮತ್ತು BBMPಯ ಕೊಲಾಬ್ರೇಷನ್ನಲ್ಲಿ ನಾವು ಎಲ್ಲ ರೀತಿಯ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ತೀವಿ. ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿ ನಾವು ಸರ್ಕಾರ ಮತ್ತು BBMPಯ ಸಹಭಾಗಿತ್ವದಲ್ಲಿ ನಾವು ಈಗಾಗಲೇ 200 ಟ್ಯಾಂಕರ್ನ ಬಳಕೆ ಮಾಡೋಕ್ಕೆ BBMPಗೆ 100 ಟ್ಯಾಂಕರ್ ಕೊಡ್ತೀವಿ ಅಂತ ಹೇಳುವ ಮಾತು ರಾಮ್ ಪ್ರಸಾದ್ ಅವರದಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಚಂದ್ರಶೇಖರ್ ಯಲಬುರ್ತಿ, Ashwaveega News, Bengaluru.